ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾಡಿಗೆ ಅಣ್ಣವ್ರು ಕೊಟ್ಟ ಕೊಡುಗೆ ಏನು ಭಾಗ ಎರಡಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ನಾಡಿಗೆ ಅಣ್ಣವ್ರು ಏನು ಕೊಟ್ಟರು ಅನ್ನೋದು ಎಷ್ಟೋ ಕಡೆ ಕೇಳಿಬರ್ತಾ ಇದೆ. ಅದ್ರ ಕೆಲವೊಂದು ವಿಚಾರಗಳನ್ನ ನಾನು ಹೇಳ್ತಾ ಬರ್ತೀನಿ. ಅಣ್ಣವ್ರ ಕೊಟ್ಟಿಗೆ ಕೊಡುಗೆಗಳು ಸಾಕಷ್ಟಲ್ಲ ರೀ, ಇನ್ನು ನೂರು ಜನ್ಮ ಹೋದರೂ ಅದನ್ನು ಹೇಳೋಕ್ಕಾಗಲ್ಲ. ಆದರೆ ಕೆಲವೊಂದು ವಿಷಯಗಳನ್ನ ಮಾತ್ರ ನಾನು ಹೇಳ್ತಾ ಬರ್ತೀನಿ. ಸಾವಿರದ ಒಂಬೈನೂರ ಅರವತ್ತೊಂದು ಇಡೀ ಕರ್ನಾಟಕ ರಾಜ್ಯನೇ ಬರದ ಸ್ಥಿತಿಲಿತ್ತು. ಒಂದೇ ಒಂದು ಹನಿ ಸಹ ನೀರು ಸಹ ಇರಲಿಲ್ಲ. ಅಂದರೆ ಅಷ್ಟು ಬರ ಆಗಿತ್ತು. ಹಲವಾರು ಜಾನುವಾರುಗಳು, ಹಸುಗಳು, ಕೋಳಿಗಳು, ನಾಯಿಗಳು, ಕಾಡಲ್ಲಿದ್ದ ಪ್ರಾಣಿಗಳು ಸಹ ನೀರಿಲ್ಲದೆ ಒದ್ದಾಡ್ಬಿಟ್ರು. ಹಾಗೆ ಹಲವಾರು ಕನ್ನಡಿಗರು ಕುಡಿಯೋಕ್ಕೆ ನೀರು, ಕೈ ತೊಳೆಯೋಕ್ಕೂ ಒಂದೇ ಒಂದು ಹನಿ ನೀರು ಅಷ್ಟು ಬರಗಾಲ ಬಂದ್ಬಿಟ್ಟಿತ್ತು. ಮಳೆ ಇಲ್ಲದೆ ಜನ ಕಂಗೆಟ್ಟೋಗಿದ್ರು. ಜನಕ್ಕೆ ಊಟ ಇಲ್ಲ ಒಂದು ಕಡೆ, ಮಳೆ ಇಲ್ಲ ಒಂದು ಕಡೆ, ಆ ಥರ ಪರಿಸ್ಥಿತಿ ಬಂದೋಗ್ಬಿಡ್ತು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ಆ ಸಮಯದಲ್ಲಿ ಆಗಷ್ಟೇ ಒಂದು ಆರು ಏಳು ವರ್ಷ ಆಗಿತ್ತು ಅಷ್ಟೇ ಕನ್ನಡ ಚಿತ್ರರಂಗಕ್ಕೆ ಅಣ್ಣವ್ರ ಎಂಟ್ರಿ ಆಗಿ. ಅಣ್ಣವ್ರು ಅವಾಗ ಸುಮ್ಮನೆ ಎದ್ದು ಬಿಡುವುದಿತ್ತು, ನನಗೇನಕ್ಕೆ ಬೇಕು, ನಾನು ಈಗ ತಾನೇ ಚಿತ್ರರಂಗಕ್ಕೆ ಬಂದಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಎದ್ದು ಬಿಡುವುದಿತ್ತು. ಆದರೆ ಅಣ್ಣವ್ರು ಹಾಗೆ ಮಾಡಿಲ್ಲ. ಇಲ್ಲ, ನಾನು ಆರು ವರ್ಷ ಆಯಿತು ಚಿತ್ರರಂಗಕ್ಕೆ ಬಂದು, ಚಿತ್ರ ನನ್ನ ಚಿತ್ರಗಳನ್ನ ಜನ ನೋಡ್ತಾ ಇದ್ದಾರೆ, ಅವ್ರಿಗೆ ನಾನು ಏನಾರ ಕೊಡುಗೆ ಕೊಡಲೇಬೇಕು, ನಾನು ಹೀಗೆ ಕೂತ್ಕೊಂಡ್ರೆ ಆಗಲ್ಲ, ಇವರೆಲ್ಲ ನಮ್ಮವರು, ನಮ್ಮ ಕನ್ನಡಿಗರು, ನನ್ನ ಜೊತೆಲಿ ನಿಂತವರು ಅಂತಬಿಟ್ಟು ಅಣ್ಣವರು ಯೋಚನೆ ಮಾಡಿ ಇದ್ರ ಬಗ್ಗೆ ಏನಾರ ಒಂದು ಮಾಡಬೇಕು ಅಂದ್ಬಿಟ್ಟು ಚಿತ್ರರಂಗದ ಕೆಲವು ಹಿರಿಯ ಗಣ್ಯ ವ್ಯಕ್ತಿಗಳನ್ನು ಕೂರಿಸ್ಕೊಂಡು ಒಂದು ಚರ್ಚೆ ಮಾಡಿ, ಇಲ್ಲ ಏನಾರ ಮಾಡೋಣ ಅಂತಬಿಟ್ಟು ಮಾಡಿದಾಗ ಪ್ರಜಾವಾಣಿ ಹಾಗೂ ಡೆಕ್ಕನ್ ಹೆರಾಲ್ಡ್ ಈ ಎರಡು ಪತ್ರಿಕೆಗಳ ಸಹಯೋಗದೊಂದಿಗೆ ಅಣ್ಣವರು ಇಡೀ ರಾಜ್ಯ ಸುತ್ತಿದ್ರು. ತನ್ನ ಜೊತೆಗೆ ತನ್ನ ಚಿತ್ರರಂಗದ ಎಲ್ಲ ಕಲಾವಿದರನ್ನ ಕರ್ಕೊಂಡು ಇಡೀ ರಾಜ್ಯ ಸುತ್ತಿ ಯಾವ್ಯಾವ ಜಾಗದಲ್ಲಿ ರಸಮಂಜರಿ ಕಾರ್ಯಕ್ರಮ ಮಾಡುವಂಥ ಆಗತ್ತೆ ರಸಮಂಜರಿ ಕಾರ್ಯಕ್ರಮ ಮಾಡಿ, ಯಾವ್ಯಾವ ಜಾಗದಲ್ಲಿ ನಾಟಕಗಳಾಗತ್ತೆ ಅಲ್ಲಿ ನಾಟಕಗಳನ್ನ ಮಾಡಿ, ಯಾವ್ಯಾವ ಜಾಗದಲ್ಲಿ ಏನಪ್ಪ ಚಿತ್ರಗಳಿಗೆ ಅವಕಾಶಗಳು ಆಗುತ್ತೆ ಅಲ್ಲಿ ಚಿತ್ರಗಳ ಪ್ರದರ್ಶನ ಮಾಡಿ, ಇದೆಲ್ಲ ಮಾಡ್ತಾ ಅಲ್ಲಿ ಆಗಂಥ ಟಿಕೆಟ್ನ ಕಲೆಕ್ಷನ್ಗಳನ್ನು ತೆಗೆದುಕೊಂಡು ಮತ್ತು ತಮ್ಮ ಹತ್ರ ಇದ್ದಂಥ ಹಣನೆಲ್ಲ ಅದಕ್ಕೆ ಹಾಕಿ.
Prepared traditionally with love by farmers. Directly from farmers, straight to your home.
ಇಡೀ ಕರ್ನಾಟಕದ ಆಗಿದ್ದಂಥ ಎಲ್ಲ ಜಿಲ್ಲೆಗಳಿಗೂ ಜಿಲ್ಲಾ ಕೇಂದ್ರಗಳಿಗೆ ಅಣ್ಣವ್ರು ಭೇಟಿ ನೀಡಿ ಅಲ್ಲಿ ತಮ್ಮ ಕೈಲಾಗಿದ್ದಂಥ ಪ್ರದರ್ಶನಗಳನ್ನು ಮಾಡ್ತಾ ತಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಖಾಂತರ ಎಷ್ಟು ಕಲೆಕ್ಷನ್ ಆಗುತ್ತೋ ಮತ್ತು ವಾಣಿಜ್ಯ ಎಲ್ಲ ಕಲಾವಿದರ ಹತ್ರನೂ, ಕನ್ನಡ ಚಿತ್ರರಂಗದ ಎಲ್ಲ ಕಲಾವಿದರ ಹತ್ರನೂ ತಗೊಂಡು ತಾವೂ ಸಹ ಅಣ್ಣವರು ಕೈಯಿಂದ ಕಾಸಾಕಿ ಅವತ್ತು ಇಡೀ ನಾಡಿಗೆ ಯಾರ್ಯಾರು ಕಷ್ಟದಲ್ಲಿದ್ದರು ಅವರೆಲ್ಲರಿಗೂ ಸಹ ರೇಷನ್ನು, ಸ್ವಲ್ಪ ಹಣ ಮತ್ತು ಅವ್ರಿಗೆ ಏನು ಬೇಕು ವ್ಯವಸ್ಥೆ ಅದೆಲ್ಲ ಅಣ್ಣವ್ರು ಮಾಡಿದ್ರು. ಅಣ್ಣವರು ಸುಮ್ಮನೆ ಇದ್ದು ಬಿಡ್ಬೋದಿತ್ತಲ್ಲ, ನಮಗೇನಕ್ಕೆ ಬೇಕಿದಲ್ಲ ಅಂತ ಬಿಟ್ಟು. ಇದು ಅಣ್ಣವ್ರ ಕೊಡುಗೆ ಅಲ್ವಾ? ಅವತ್ತು ಅಣ್ಣವ್ರಿಗಿಂತ ಹಿರಿಯ ಕಲಾವಿದರಿದ್ದರು, ಅವ್ರು ಮಾಡ್ಬೋದಿತ್ತಲ್ಲ ಆ ಕೆಲಸನ, ಮಾಡಿಲ್ಲ, ಅಣ್ಣವ್ರು ಮಾಡಿದ್ರು. ಅದಕ್ಕೆ ರೀ ಅಣ್ಣವ್ರನ್ನ ನಾವು ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅಂತ ಕರೆಯೋದು. ಇಡೀ ಚಿತ್ರರಂಗದನ್ನೇ ತನ್ನ ಜೊತೆಯಲ್ಲಿ ಕರ್ಕೊಂಡು ಅಷ್ಟೆಲ್ಲ ಸುತ್ತಿ ನಾಡಿಗೆ ತನ್ನ ಕೊಡುಗೆಯನ್ನು ಕೊಡ್ತಾರಲ್ಲ, ಇದು ನಿಜವಾದ ಕರ್ನಾಟಕ ರತ್ನ. ಹೀಗೆ ಹಲವಾರು ಕೊಡುಗೆಗಳನ್ನ ಅಣ್ಣವರು ಕರ್ನಾಟಕ ಕೊಟ್ಟಿದ್ದಾರೆ. ಅದನ್ನು ಒಂದೊಂದೇ ಮಾಹಿತಿಗಳನ್ನ ನಾನು ಹೇಳ್ತಾ ಬರ್ತಾ ಇರ್ತೀನಿ. ನಿಮ್ಗೆ ನನ್ನ ಚಾನಲ್ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.